ಕುಮಾರ್ ಸ್ವಾಮಿ ಅವ್ರು ಹೇಳೋದು ಎಂಥದ್ದು ಸಿದ್ಧ ಎಕನಾಮಿಕ್ಸ್ ಅಂತ ಸಿದ್ಧ ಎಕನಾಮಿಕ್ಸ್ ಅದು ಯಾವುದಾದ್ರ ಪದನ ಕೇಳೇ ಇಲ್ಲಪ್ಪ ಇಲ್ಲಿಯವರೆಗೆ ಅವ್ರು ಹೇಳೋದು ನೀವು ಅಲ್ಲ ಆಂ ಆ ಥರದ್ದೊಂದು ಎಕನಾಮಿಕ್ಸ್ ಇದೆಯಾ ಯಾವ್ದಾರು ಓದಿದ್ರೆ ನೀವು ಪುಸ್ತಕ ಅದನ್ನು ಸಿದ್ಧ ಎನಾಮಿಕ್ಸ್ ಸಿದ್ಧನಾಮಿಕ್ಸ್ ಯಾವಾರು ಯಾರು ಈ ಪದ ಕೇಳಿದ್ರ ಪುಸ್ತಕ ಏನಾರ ಇದೆಯಾ ಅಂತ ನಾನಂತೂ ನೋಡಿಲ್ಲಪ್ಪ ಈಗ ಅಂತ ಹೇಳ್ತಾ ಎಕನಾಮಿಕ್ಸ್ ಅಂತಂದ್ರೆ ಗುಡ್ ಎಕನಾಮಿಕ್ಸ್ ಬ್ಯಾಡ್ ಎಕನಾಮಿಕ್ಸ್ ಅಂತ ಇರ್ತದೆ ಗುಡ್ ಎಕನಾಮಿಕ್ಸ್ ಬ್ಯಾಡ್ ಎಕನಾಮಿಕ್ಸ್ ಅಂತ ಇರ್ತದೆ ನಾನು ಅದು ಓದಿರೋದು ಬ್ಯಾಡ್ ಐತೆ ಸರ್ ಅಗ್ಲಿ ಅಂತ ಒಂದೈತೆ ಅದು ಅಂತ ಅಗ್ಲಿ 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 ಅದು ಹೇಳುವಾಗ ಬಜೆಟ್ ಮೇಲೆ ಮಾತಾಡುವಾಗ ಅದನ್ನ ಹೇಳಿ ಅಗ್ಲಿ ಅಂತ ಹೇಳಿ ನಾನು ಉದ್ ಉತ್ತರ ಏನು ಕೊಡಬೇಕು ಅದು ಹೇಳ್ತೀನಿ ಅಗ್ಲಿ ಅನ್ನೋದಕ್ಕೆ ಏನು ಉತ್ತರ ಕೊಡಬೇಕು ಈಗ ಸಿಗಾಕೊಂಡಿದ್ದೀರಿ ಬಸ್ ಗಾಳಿ ಒಟ್ಟು ಹೋಗ್ಬಿಟ್ಟು ನಿಂತೋಗ್ಬಿಟ್ಟದೆ ಅಂತ ಈಗ ನಾವು ಹೇಳಿದ್ವಲ್ಲ ಅದಕ್ಕೆ ಉತ್ತರ ಹೇಳಿದ್ಲಲ್ಲ ಈಗ ಏನ್ ಬಸವರ ನೀವು ಕುಮಾರಸ್ವಾಮಿ ಅವ್ರನ್ನ ಸಪೋರ್ಟ್ ಮಾಡ್ತಾ ಇದ್ದೀರಾ ಏನು பார்ட்ருவத்துக்கி நம்பிக்கை இடம் நான் மன்னசோ குடியே ஒவ்வொரு லூத் பஸ் ல

ಮುಖ್ಯಮಂತ್ರಿಗಳೇ ನನಗೆ ಯಾರು ದುರ್ಬಲ ಜನ ಇದ್ದಾರೆ ಡಿಪೆಂಡ್ ಮಾಡ್ತಿದ್ದೆ ಹೇಳ್ತಿದ್ದೆ ನೀವು ಶ್ರೀಮಂತರಿಂದ ತೆರಿಗೆ ಕೊಡ್ ಅವರು ಅದನ್ನ ವಸಲು ಮಾಡಿ ಆ ಹಣವನ್ನ ಬಡವರಿಗೆ ಕಚ್ಚ ಮಾಡೋದಿದೆಯಲ್ಲ ಇದೆಯಲ್ಲ ಅವರ ಆರ್ಥಿಕ ಸಾಮಾಜಿಕ ಶಕ್ತಿ ತುಂತಕಂತ ಕೆಲಸ ಇದೆಯಲ್ಲ ಈ ಐದು ಗ್ಯಾರಂಟಿಗಳಿಂದ ಬಡವರಿಗೆ ಆರ್ಥಿಕ ಸಾಮಾಜಿಕ ಶಕ್ತಿ ತುಂತಕಂತ ಕೆಲಸ ಇದೆಯಲ್ಲ ಇದು ಗುಡ್ ಎಕನಾಮಿಕ್ಸ್ ಇದು ಗುಡ್ ಎಕನಾಮಿಕ್ಸ್ You do swaby one of the economics.